ಬೆಂಗಳೂರಿನ ಯಲಹಂಕದ ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಭ್ರಷ್ಟಾಚಾರ ವಿರೋಧಿ ಹಾಗೂ ಸಾಮಾಜಿಕ ನ್ಯಾಯ ಆಯೋಗದ ವತಿಯಿಂದ ಮಾನವ ಹಕ್ಕುಗಳ ದಿನಾಚರಣೆಯ ಅಂಗವಾಗಿ ಭವ್ಯ ಹಾಗೂ ಸಾರ್ಥಕ ಕಾರ್ಯಕ್ರಮ ಜರುಗಿತು. ವಾಯ್ಸ್ ಫಾರ್ the voiceless ಎಂಬ ಧ್ಯೇಯದೊಂದಿಗೆ ಹಲವು ವೈವಿಧ್ಯಮಯ ಚಟುವಟಿಕೆಗಳನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಪಾವಗಡ ಸರ್ವಧರ್ಮ ಶಾಂತಿ ಪೀಠದ ಶ್ರೀ ಸ್ವಾಮಿ ರಾಮಮೂರ್ತಿ ಗುರೂಜಿ ಅವರನ್ನ ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ಗೌರವಾನ್ವಿತ ಅಧ್ಯಕ್ಷರಾದ ಡಾಕ್ಟರ್ ಜಾನ್ ಶೆಮ್ಮೈನ್ ಅವರು ಮಾತನಾಡಿ, ಮಾನವ ಹಕ್ಕುಗಳು ಯಾವ ದೇಶ, ಜಾತಿ, ಧರ್ಮ, ಭಾಷೆ, ಲಿಂಗಕ್ಕೂ ಸೀಮಿತವಲ್ಲ. ಆದರೆ ಇಂದು ನಮ್ಮ ಸಮಾಜದಲ್ಲಿ ಶೋಷಣೆ, ಭ್ರಷ್ಟಾಚಾರ, ಅಲ್ಪಸಂಖ್ಯಾತರ ಮೇಲಿನ ದೌರ್ಜನ್ಯ, ಲಿಂಗಾಧಾರಿತ ಅಸಮಾನತೆ, ಮಕ್ಕಳ ದೌರ್ಜನ್ಯ, ವೃದ್ಧರು ಹಾಗೂ ಅಂಗವಿಕಲರ ನಿರ್ಲಕ್ಷ್ಯ, ದಲಿತರು ಮತ್ತು ನೊಂದ ಬಡವರ ಮೇಲಿನ ಅನ್ಯಾಯ ಮುಂತಾದ ಅನೇಕ ಸಮಸ್ಯೆಗಳು ಇನ್ನೂ ಜೀವಂತವಾಗಿವೆ ಎಂದು ತಿಳಿಸಿದರು. ವರದಿ ನರೇಂದ್ರ ಪಾವಗಡ.
ಆಗಿಯೂ ನ್ಯಾಷನಲ್ ಚೇರ್ಮನ್ ಆಗಿಯೂ ಇಷ್ಟು ದಿನಗಳ ಕಾಲ ಕೆಲಸವನ್ನು ಮಾಡ್ತಾ ಇದ್ದೇನೆ. ಸಮಾಜದಲ್ಲಿ ನಡೀತಾ ಇರುವಂಥ ಅನೇಕ ಗೊಂದಲಗಳು, ದೌರ್ಜನ್ಯ, ಅನ್ಯಾಯ, ಅಸಮಾನತೆ, ಮಾತ್ರವಲ್ಲದೆ ಮಕ್ಕಳ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳು, ಪ್ರಜೆಗಳ ಮೇಲೆ ಆಗ್ತಾ ಇರ್ತಕ್ಕಂಥ ನೋವುಗಳು ಮತ್ತು ನ್ಯಾಯ ಸಿಗದೆ ಅನೇಕ ಜನರು ಕಷ್ಟಪಡ್ತಾ ಇದ್ದಾರೆ. ಇದನ್ನೆಲ್ಲ ಕಣ್ಣಾರೆ ಕಂಡಂಥ ನಾನು ಸಮಾಜದಲ್ಲಿ ಏನಾದರೂ ಮಾಡಬೇಕೆಂಬಂಥ ಒಂದು ಆಶೆಯೊಂದಿಗೆ ಈ ಸಂಸ್ಥೆಯನ್ನು ಹುಟ್ಟಿ ಹಾಕಿ ಅನೇಕ ಕಾರ್ಯಗಳು ಮಾಡಿದ್ವು. ಕರ್ನಾಟಕದಾದ್ಯಂತ ಮತ್ತು ಭಾರತ ದೇಶದ ಎಲ್ಲ ಭಾಗಗಳಿಗೂ ಪ್ರಯಾಣ ಮಾಡಿ ಸಮಸ್ಯೆ ಆದಂಥವರ ನೋವಿಗೆ ಸ್ಪಂದಿಸುವಂತೆ, ಧ್ವನಿ ಇಲ್ಲದೆ ಇರುವಂಥ ಜನರಿಗೆ ಧ್ವನಿಯಾಗುವುದಕ್ಕಾಗಿ ತೀರ್ಮಾನ ತೆಗೆದುಕೊಂಡು ಅನೇಕ ಕೆಲಸಗಳನ್ನ ಮಾಡಿದ್ದೇವೆ. ಅನೇಕ ಬಡ ಮಕ್ಕಳಿಗೆ ಸಹಾಯ ಮಾಡಿದ್ದೇವೆ. ಅನೇಕ ಅನ್ಯಾಯಕ್ಕೆ ಒಳಗಾದಂಥ, ದೌರ್ಜನ್ಯಗಳಿಗೆ ಒಳಗಾದಂಥ, ಮಾತ್ರವಲ್ಲದೆ ಕಾನೂನಿನ ಅಡಿಯಲ್ಲಿ ತಪ್ಪೇ ಮಾಡದೆ ಶಿಕ್ಷೆಗೆ ಒಳಗಾದಂಥ, ಸಮಸ್ಯೆಗಳಿಗೆ ಒಳಗಾದಂಥ ಅನೇಕ ಜನರಿಗೆ ನಾವು ಸಹಾಯಗಳು ಮಾಡಿದ್ದೇವೆ. ಕಾನೂನಾತ್ಮಕವಾಗಿ ಸಹಾಯ ಮಾಡಿದ್ದೇವೆ. ನಮ್ಮಲ್ಲಿ ನ್ಯಾಷನಲ್ ಡೈರೆಕ್ಟರ್ಗಳಿದ್ದಾರೆ, ಡಿಸ್ಟ್ರಿಕ್ಟ್ ಸ್ಟೇಟ್ ಡೈರೆಕ್ಟರ್ಗಳು ವರ್ಕ್ ಮಾಡ್ತಾ ಇದ್ದಾರೆ, ಮತ್ತು ಕಾನೂನು ಸಲಹಾಗಾರರಾಗಿ ಅನೇಕ ಅಡ್ವೊಕೇಟ್ಗಳು ನಮ್ಮೊಂದಿಗೆ ಕೆಲಸ ಮಾಡ್ತಾ ಇದ್ದಾರೆ. ಮಾತ್ರವಲ್ಲದೆ ಮುಂದಿನ ದಿನಗಳಲ್ಲಿ ಸರ್ಕಾರಗಳು ಅನೇಕ ಕಾರ್ಯಗಳನ್ನ ಘೋಷಣೆ ಮಾಡುತ್ತೆ. ಉದಾಹರಣೆಗೆ ಜನಸ್ನೇಹಿ ಪೊಲೀಸ್. ಆದರೆ ಇದುವರೆಗೂ ಜನರ ಮಧ್ಯದಲ್ಲಿ ಭಯ, ಆತಂಕ, ಪೊಲೀಸ್ ಸ್ಟೇಷನ್ಸ್ಗಳಂದ್ರೆ ಭಯ. ಇಂಥ ಸಂದರ್ಭದಲ್ಲಿ ಜನಸಾಮಾನ್ಯರ ಮಧ್ಯದಲ್ಲಿ ಪೊಲೀಸನ್ನು ತೆಗೆದುಕೊಂಡು ಹೋಗಿ ಪೊಲೀಸ್ ಅಂದರೆ ಭಯ ಅಲ್ಲ, ಅದೊಂದು ಭರವಸೆ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ತೇವೆ.
National Human Rights Anti Corruption Social Justice Commission ಅಲ್ಲಿ ನಾನು National Board Director Women's and Child ರೈಟ್ಸ್ಗಾಗಿ ನಾನು ವರ್ಕ್ ಮಾಡ್ತಾ ಇದ್ದೀನಿ. ಇಲ್ಲಿಯ ತನಕ ಅನೇಕ ಸ್ಕೂಲ್ಸ್ಗಳನ್ನ ನಾವು ರೀಚ್ ಮಾಡ್ತಾ ಇದ್ದೀವಿ, ಶಾಲೆಗಳಲ್ಲಿ ಹಾಗೂ ಹೆಣ್ಮಕ್ಳ.